ಜೋರ್ ಚಪ್ಪಾಳೆ ಹಾಕಿ. Very good. ಇವತ್ತು ವಾರದ ವಿಷಯ ಗೃಹೋಪಯೋಗಿ ವಸ್ತುಗಳು.
ಗೃಹೋಪಯೋಗಿ ವಸ್ತುಗಳು.
ಈಗ ಇಲ್ಲಿ ಕೆಲವೊಂದು ವಸ್ತುಗಳಿದಾವಲ್ವಾ, ಈಗ ಯಾವ್ಯಾವ ಅಂತ ಗುರುತಿಸೋಣ. ಇದೇನಿದು?
ಚೆಕ್ಕು.
Very good. ಇದೇನಿದು?
ಹಣ್ಣುಕಾಯಿ.
Very good. ಇದು?
ತಟ್ಟೆ.
ಗುಡ್. ಇದು?
ಊಟದ ಬಾಕ್ಸು.
ಗುಡ್. ಇದು?
ಲೋಟ.
ಗುಡ್. ಇದು?
ಚೌಟು.
Very good. ಇದು?
ಚಮಚ.
ಗುಡ್. ಇದು?
ಚೊಂಬು.
ಗುಡ್. ಇದು?
ಬಾಂಡ್ಲಿ.
ಬಾಣ್ಲಿ.
ಬಾಂಡ್ಲಿ.
Very good. ಇಷ್ಟು ವಸ್ತುಗಳಿದಾವಲ್ವಾ? ಈಗ ಇಷ್ಟು ವಸ್ತುನಲ್ಲಿ ಯಾವ್ದೋ ಒಂದು ವಸ್ತು ಕಾಣೆ ಆಗುತ್ತೆ. ನೀವೆಲ್ಲರೂ ಕಣ್ಮುಚ್ಕೊಳ್ಳಿ. Very good. ಈಗ ಕಣ್ಣು ಮುಚ್ಕೊಂಡಿದ್ದೀರಾ? ಎಲ್ರು ಕಣ್ಣು ಮುಚ್ಚಿದ್ದೀರಾ? ಎಲ್ರು ಮುಚ್ಚಿ ಕಣ್ಣು. Very good. ಈಗ ಎಲ್ರು ಕಣ್ಬಿಡಿ. ಈಗ ಯಾವ್ದೋ ಒಂದು ವಸ್ತು ಇಲ್ಲ, ಗುರುತಿಸಿ.
ಲೋಟ.
Very good. Shravani ಚಪ್ಪಾಳೆ ಹಾಕಿ. ಈ ತರ ಗುರುತಿಸ್ಬೇಕು, ಗೊತ್ತಾಯ್ತಾ?